Hi friends, welcome to my vlogs.
So ಹಂಗೆ ಈಗೆಲ್ಲ ಜಾತ್ರೆ ಸುತ್ಕೊಬರೋಣ ಅಂತ ಹೋಯ್ತಾ ಇದ್ವಿ. ಎಲ್ಲರೂ ಮುಂದೆ ಹೋಯ್ತವ್ರೆ, ಮಳೆ ಬೇರೆ ಸಿಕ್ಕಾಪಟ್ಟೆ.
ಮಳೆ ಬರ್ತೈತೆ.
ಹೋಗಕ್ಕೆ ಹೋಗಿ ನೋಡೋಣ ಏನೇನೈತೆ ಅಂತ. ಆಲ್ಮೋಸ್ಟ್ ಎಲ್ಲ ಅಂಗಡಿಲಿ ಅಂಗಡಿಗಳೆಲ್ಲ ಕ್ಲೋಸ್ ಮಾಡವ್ರೆ.
ನಡಿ ನಡಿ. ಅಯ್ಯೋ, ಛತ್ರಿ ಬೇರೆ ಆರೋಯ್ತೈತೆ.
ಸೊ ನಮ್ಮ ಬೀದಿ ಮುಂದೆನೆ ಬೋಟ್ ಹಾಕೋರೆ, ನೋಡ್ಬೋದು. ಓ ಎಲ್ಲ ಅಂಗಡಿಗಳಲ್ಲಿ ಇಲ್ಲಿ ಜಿಲೇಬಿ ಎಲ್ಲ ಫ್ರೆಶ್ ಆಗಿ ಇಲ್ಲಿಲ್ಲೇ ಹಾಕ್ತಾರೆ, ಜಿಲೇಬಿ ಜಾಂಗೀರು ಎಲ್ಲನೂ. ಸೊ ರೋಡ್ ಸೈಡಲ್ಲಿ ತೋರಿಸ್ತೀವಿ ನೋಡಿ. ಇಲ್ಲಿ ಜಾಂಗೀರ್ ಅಂಗಡಿ ಕ್ಲೋಸ್ ಆಗ್ಬಿಟ್ಟೈತೆ, ಒಣ ಮಾಡ್ತಿದ್ರು. ಹಾಕೋಣ ಜಾಂಗೀರ ಬಿಡಿ ತೆಗಿತು. ಎಣ್ಣೆ ಕಾದಿಲ್ವಾ? ಹಾ, ಇನ್ನೊಂಚೂರು ಕಾಯ್ಬೇಕಂತ. ಆ ಕಡೆಯಿಂದ ಬರ್ತೀನಿ, ಕಾಲ್ ಗಂಟೆ.
ಏನ್ ಬೇಕು? ಪುರಿ ಖಾರ ಬೇಕಾ?
ಹಾ ಬರ್ತೀನಿ ರೀ ಆ ಕಡೆಯಿಂದ. ಏನ್ ಮಾಡ್ತಾ ಇದ್ದೆ ಆಂಟಿ? ಆಯ್ತಾ ಊಟ? ಏನು ಬೇಡ. ಏನ್ ಮಾಡ್ತೈತ್ ನಮ್ ದೊಡ್ಡಪ್ಪ?
ಏ ಇದು ಇದು ವಿಡಿಯೋ ಮಾಡ್ಕೊತವ್ರೆ.
ಹಾ ಏನ್ ದೊಡ್ಡಪ್ಪ ವ್ಯಾಪಾರ ಜೋರ? ಹಾ ಸಿಕ್ಕಾಪಟ್ಟೆ. ನಮ್ಗೆ ಏನು ಇಲ್ಲ.
ಯಾರ್ದು ಅಕ್ಕನ್ಗೆ?
ಹಾ ಏನು ಇಲ್ಲ.
ಅಕ್ಕ, ನಮ್ ಇವ್ರದ್ದು ಇರ್ಲಿ ಬೇಡ, ಇವ್ರದ್ದೇನಕ್ಕೆ ಗತಿ?
ಹಾ ಹ್ಮ್ ಯಾರ್ದು?
ಪಾಪ ಸರ್ಕಸ್ನವ್ರು ಮೂರು ಲಕ್ಷ ಕಟ್ಬಿಟ್ಟು ದಂಡವ.
ಹಾ ಜನ ಇಲ್ವಾ?
ಹಾ, ಇಲ್ಲಕ್ಕ, ಅವ್ರಿಗೆ ಅವರ ಊಟಕ್ಕೂ ಆಗಿಲ್ವಲ್ಲಕ್ಕ.
ಹಾ ನಾವೇನ್ ಯಾರಿಗೆ ಯಾಕೆ ನಾಳೆ ಗಂಟೆ ಇರ್ತದಪ್ಪ.
ನೀವು ಪರಿಹಾರ ಕೊಡ್ಬೇಕು. ಹಾ,
ನಾವು ನಾವು ಮಾಮೂಲಿ ಅಲ್ಲ ಬರ್ತೀವಿ ಆಮೇಲೆ ನಾಳೆ.
ಈಗ ಈಗ ತೋರ್ದವ್ರೆ ಕೊಟ್ಟು ಕೊಡಿ.
ಹ್ಮ್
ಇವ್ರದ್ದು ಮೂರು ಲಕ್ಷ ಇದು ಕಟ್ಬಿಟ್ಟು ಪಾಪ ಹೊಟ್ಟೆವ್ರಿಕ್ಕಿಲ್ವಕ್ಕ.
ಹ್ಮ್ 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 ಇರಿ ಒಂದ್ ತಿಂಗಳು ಅತ್ತಾಗೆ, ಒಂದ್ ತಿಂಗಳು ಒಂದ್ ತಿಂಗಳು ಇದ್ಬಿಟ್ಟು ಹೋಗಿ. ಹಾ ಆಯ್ತು ಆಯ್ತು ಆಯ್ತು, ಹೋಗೋಣ ಇರ ಅಂಗಡಿ ಆ ಕಡೆ ಆಮೇಲೆ ಹೋಗೋಣ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಡೈಮಂಡ್ ನೆಕ್ಲೆಸ್ಗಳಂತೇಳಿ, ಜಸ್ಟ್ ಒನ್ ಫಿಫ್ಟಿ ರುಪೀಸ್ಗೆ. ಇದನ್ನ ನೋಡಿದ್ರೆ ಯಾರು ಕೂಡ ಒನ್ ಫಿಫ್ಟಿ ರುಪೀಸ್ ಅನ್ನಲ್ಲ, ಮೋರ್ ದೆನ್ ಒಂದು ಫೈವ್ ಹಂಡ್ರೆಡ್ ತೌಸಂಡ್ ರುಪೀಸ್ ಇರ್ಬೋದೇನೋ ಆನ್ಲೈನಲ್ಲೆಲ್ಲ. ನಮ್ಗಂತೂ ನೋಡಿ ಸಡನ್ ಆಗಿ ಅಷ್ಟು ಶಾಕ್ ಆಯ್ತು, ಇದೇನು ಇಷ್ಟು ಕಡಿಮೆ ಪ್ರೈಸ್ಗೆ ಇಷ್ಟೊಂದು ಚೆನ್ನಾಗಿರೋ ಸಿಗ್ತಾ ಇದೆಯಲ್ಲ ಅಂತೇಳಿ. ರಿಯಲ್ ಡೈಮಂಡ್ನೇ ಒಂದು ಬೀಟ್ ಮಾಡೋ ರೀತಿ ಇತ್ತು, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ ಮಾತ್ರ. ಆಕ್ಚುಲಿ ನಾನು ಅವ್ರನ್ನ ಕೇಳ್ಬೇಕಿತ್ತು, ಏನಾದ್ರು ಆನ್ಲೈನ್ ಅಲ್ಲಿ ಏನಾದ್ರು ಸೇಲ್ ಮಾಡ್ತಾರಾ, ಮತ್ತೆ ಅವ್ರ ಶಾಪ್ ಎಲ್ಲಿದೆ ಅಂತ ಹೇಳಿ. ಬಟ್ ನಾನು ಮರ್ತೋಗ್ಬಿಟ್ಟೆ ಕೇಳೋದ, ಮತ್ತೆ ನಂತರ ನೆನಪಾಯ್ತು. ಕೇಳಿದ್ರೆ ಯಾರಿಗಾದ್ರೂ ಯೂಸ್ ಆಗ್ತಿತ್ತೋ ಏನೋ. ಬಟ್ ಮೀಶೋದಲ್ಲೂ ಸಹ ಎಷ್ಟು ಕಡಿಮೆಗೆ ಸಿಗಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತೆ ಸ್ಟೋನ್ಸ್ ಎಲ್ಲ ಕುಂದನ್ ಸ್ಟೋನ್ಸ್ಗಳೇ ಎಷ್ಟು ಅಟ್ರಾಕ್ಟ್ ಮಾಡ್ತಿತ್ತು ಗೊತ್ತಾ. ಸಿಂಪಲ್ ಪ್ಲೇನ್ ಸ್ಯಾರಿ ಮತ್ತು ವೆಸ್ಟರ್ನ್ ಡ್ರೆಸ್ಗೆಲ್ಲ ಇದನ್ನ ಹಾಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ.
ಇನ್ನು ಇವ್ರದ್ದು ಕಡಲೆಪುರಿ ಅಂಗಡಿ, ಇವ್ರು ಪರ್ಮನೆಂಟ್ ಅಂಗಡಿಗಳೇ ನಮ್ಮೂರಲ್ಲಿ. ನಾವು ಯಾವಾಗ್ಲೂ ಹೋದಾಗೆಲ್ಲ ಇಲ್ಲಿಂದಾನೇ ಕಡಲೆಪುರಿ ಮತ್ತೆ ತಿಂಡಿಗಳನ್ನೆಲ್ಲ ತಗೊಬರೋದು.
ಎಲ್ಲೋದ್ರ ಅವರು?
ಅಲ್ಲಿ ಅಲ್ಲಿ ಆ ಸೈಡ್ ಶೆಲ್ ಇದೆಯಾ? ಚಿಕ್ಕ ಶೆಲ್.
ಚಿಕ್ಕ ಸೆಲ್ ಇಲ್ಲಪ್ಪ, ಇದಕ್ಕೆ ಎರಡು ಸೆಲ್ ಹಾಕೋಬೇಕು ನೀವು. ಚಿಕ್ಕ ಸೆಲ್ಲು ರಿಮೋಟ್ಗೆ ಹಾಕ್ತಾರಲ್ಲ ಅದು. ಇದು ಎರಡು, ಇದು ಚಾರ್ಜರು.
ಇನ್ನು ಇಲ್ಲೆಲ್ಲ ರೋಸರೀಸು ಮತ್ತು ಸ್ಟ್ಯಾಚ್ಯೂಸ್, ದೇವ್ರದ್ದು ರಿಲೇಟೆಡ್ ಏನೇನು ವಸ್ತುಗಳಿರುತ್ತೆ ಅದೆಲ್ಲ ಇಲ್ಲಿ ಕೆಲವೊಂದು ಕಡೆ ಸ್ಟಾಲ್ಗಳನ್ನ ಹಾಕೊಂಡಿರ್ತಾರೆ. ಮತ್ತು ಇಲ್ಲಿ ಬ್ಯಾಗ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ತುಂಬ ಕಡಿಮೆಗೇನೆ, ಕೆಲವು ಕಡೆ ಕಡಿಮೆ ಇರುತ್ತೆ, ಕೆಲವು ಕಡೆ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ಇದೇನು ನೋಡ್ತಾ ಇದ್ದೀರಾ ಬ್ರೋಚಸ್ಸು, ನನಗಂತೂ ಸಖತ್ ಇಷ್ಟ ಆಯಿತು. ಜಸ್ಟ್ ಹಂಡ್ರೆಡ್ ರುಪೀಸ್, ಯಾವ್ದು ತಗೊಂಡ್ರು ಹಂಡ್ರೆಡ್ ರುಪೀಸು. ಇದೇ ಥರದ್ದು ನಾವು ಬ್ರೋಚಸ್ ಎಲ್ಲ ನೋಡಿದ್ವಿ, ಹೇರ್ ಬ್ರೋಚಸ್ ಇದರಲ್ಲಿ ಮೀಶೋದಲ್ಲಿ. ಬಟ್ ಮೀಶೋದಲ್ಲಿ ಸ್ವಲ್ಪ ಜಾಸ್ತಿನೇ ಅನಿಸ್ತು ನನಗೆ, two fifty three hundred above ಇರುತ್ತೆ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಬೀಡ್ಸ್ ಎಲ್ಲ ಹಾಕಿರೋದು. ನಾನು ಅಲ್ಲಿ ನೋಡಿದಾಗ ತುಂಬ ಚೆನ್ನಾಗಿದೆ ಅನಿಸ್ತು. ಆದರೂ ಯೂಸ್ ಇಲ್ಲ, ಯಾಕೆ ತೊಗೊಳ್ಳಿ, ಯಾವುದು ಫಂಕ್ಷನ್ಸ್ ಇಲ್ವಲ್ಲ, ತೊಗೊಂಡ್ರು ನಾನು ಹಾಕಲ್ವಲ್ಲ ಅಂದ್ಬಿಟ್ಟು ತಗೊಳ್ದೆ ಬಂದೆ. ಬಟ್ ಮನೆಗೆ ಬಂದು ತುಂಬ ಬೇಜಾರಾಗ್ತೈತೆ, ಅಟ್ಲೀಸ್ಟ್ ಒಂದಾರು ತಗೊಳ್ಬೇಕಿತ್ತು ಅಂತೇಳಿ. ಇನ್ನಿಲ್ಲಿ ಮಕ್ಕಳಿಗೆ ಆಟದ ಸಾಮಾನುಗಳು, ಹಾಗೆ ಕಿಚನ್ ಐಟಮ್ಸ್ಗಳು, ಸ್ಟೀಲ್ ಐಟಮ್ಸ್ ಎಲ್ಲ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ನೂರು ರೂಪಾಯಿಗೆ ಮೂರು ಸೆಟ್ಟಾಗಿ ಏನು ಬೇಕಾ ತೊಗೋಬೋದು. ಹಾಗೆ ಈ ಕಡೆ ಶ್ರಗ್ಸ್ನು ಕೂಡ ಹಾಕಿದ್ರು. ಇದಂತೂ ತುಂಬ ಕಡಿಮೆಗೇನೆ ಸಿಗ್ತಿತ್ತು ಇಲ್ಲಿ ಹಂಡ್ರೆಡು. ಆ್ಯಕ್ಚುಲಿ ಹಬ್ಬದ ದಿನ ಒನ್ ಫಿಫ್ಟಿ ಇತ್ತು, ಮತ್ತು ಈಗ ಹಂಡ್ರೆಡ್ ರುಪೀಸ್ ಕೊಡ್ತಿದ್ರು. ನಾವು ಯೂಶ್ವಲಿ ಯಾವಾಗಲೂ ಹಬ್ಬದ ದಿನ ಬರಲ್ಲ, ಹಬ್ಬ ಆಗಿ ಎರಡು ಮೂರು ದಿನ ಆದಮೇಲೆ ಬರೋದು. ಯಾಕೆಂದರೆ ಆ ಟೈಮಲ್ಲಿ ಅಂಗಡಿಗಳನ್ನ ತೆಗಿತಿರ್ತಾರಲ್ಲ, ಸೊ ಕೇಳಿದ ರೇಟ್ಗೆ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ. ಹಾಗಾಗಿ ನಾವು ಹಬ್ಬ ಆಗಿ ಒಂದಿನ ಇಲ್ಲಾಂದರೆ ಎರಡು ದಿನ ಆದಮೇಲೆ ಬರೋದು. ಇದು ಧೂಪ ಹಾಕೋದು ನೋಡಿ, ಈಗ ಟ್ರೆಂಡಲ್ಲಿ ನೋಡ್ತಾ ಇದೆಯಲ್ಲ ಅದು. ಇದು ಊದುಬತ್ತಿ ಇಡೋದಕ್ಕೂ ಸಹ ನೋಡಿ ಯಾವ ರೀತಿ ಇದೆ ಅಂತೇಳಿ ಮರದು. ಆ್ಯಕ್ಚುಲಿ ಒಳಗಡೆ ಸ್ಟೀಲ್ ರೀತಿ ಉಂಟು, ಅಲ್ಲಿ ಅದು ಧೂಪನ ಇಡೋದದು. ಈ ಅಂಗಡಿಲಿ ಎಲ್ಲ ಶೋ ಪೀಸಸ್ಗಳು ಬರೀ ಮರದಿಂದ ಮಾಡಿದ್ದೇ ಇತ್ತು, ತುಂಬ ಚೆನ್ನಾಗಿದೆ.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.
ಹತ್ತು ರೂಪಾಯಿ ಸ್ಲೇಟು, ಮೂವತ್ತು ರೂಪಾಯಿ ಛತ್ರಿ.
ಹದಿನೈದು ಲೀಟರ್ ನೀರ ನೀರಂತೆ ನೀರಲ್ಲ.
ನೀರ್ ಹಾಲು ಹದಿನೈದು ಲೀಟ್ರ್ ಹಾಲು, ಹದಿನೈದು ಲೀಟ್ರ್ ಹಾಲು ಹಾಕೋ ಕುಬೇರ ನಮ್ಮ ಊರಲ್ಲಿ.
ಹದಿನೈದು ಲೀಟ್ರ್ ಹದಿನೈದು ಲೀಟ್ರ್ ಹಾಳಾಕಿಲ್ಲ ತೋರ್ಸು. ಹದಿನೈದು ಲೀಟ್ರು. ಹಾ ಹಾ ಕೇಳು.
ಹಾ, ತಿಂಗಳಿಗೆ ಎಷ್ಟು?
ಹಾಂ ಹೇಳು.
ಒಂದ್ ಐವತ್ ಸಾವಿರ ಬರ್ತದ? ಒಂದ್ ಲಕ್ಷ ಬರ್ತದೆ ಅನ್ಬಿಡು.
ಅಯ್ಯೋ ಬಿಡಲ್ಲ, ಬಾಯಿ ಮುಚ್ಚಾಲೆ. ಏ ಒಂದು ಲಕ್ಷ ಬಿಡು, ಒಂದು ಲಕ್ಷ ಏಳ್ಗೆ ಒಂದು ಐವತ್ತು ಸಾವಿರ ರೂಪಾಯಿ.
ಅದೇ ಒಂದ್ ಲಕ್ಷ. ಹಾ,
ಹಾಂ ಹಿರೇ ಬಿಡಕ್ಕಿಲ್ಲ ಇಲ್ಲ ಮಗ, ಎಲ್ಲರಿಗೂ ಬಿಡ್ತೀನಿ, ಇದು ನಿಮ್ಮ ಬಿಡಕ್ಕಿಲ್ಲ.
ದಿನಕ್ ಮೂರ್ ಸಲ ಕಾಲ್ ಮಾಡ್ಬೇಕು. ಹಾ, ನಮ್ಮನೆಗ್ ಮಾತ್ರ ಬಿಡಲ್ಲ.
ಈಗ ಸರಿ.
ಎಸ್, ತ್ರೀ ಹಂಡ್ರೆಡ್ ರುಪೀಸ್. ತುಂಬಾ ಚೆನ್ನಾಗಿದೆ ನೋಡಿ. ಯಾವ್ರಣ್ಣ ನೀವ್? ಯಾವ ಊರಂದೆ?
ಯಾವೂರು?
ಹಾ, ಮೈಸೂರವರು.
ಮೈಸೂರವರ?
ಯಾರನ್ನಾರು ಬಂದ್ರೆ ಈ ಕಡೆ ಪರ್ಚೇಸ್ ಮಾಡೋದನ್ನ ಮರಿಬೇಡಿ. ಎಷ್ಟು ಜೊತೆ?
ಎಷ್ಟು?
ಜೊತೆ ಎಂಟ್ನೂರು, ನಾನೂರು ರೂಪಾಯಿ ಒಂದೊಂದು
ಚೆನ್ನಾಗೈತೆ,
ಜೊತೆನಾ? ಸಿಂಗಲ್
ಸಿಂಗಲ್ ಚೆನ್ನಾಗಿದೆ, ತಗೊಳ್ಳಿ.
ಕೇಳಿ ಕೂಡ ತಗೋತೀವಿ.
ನೋಡಕ್ಕೆ ಬ್ಯೂಟಿಫುಲ್ ಆಗಿದೆ.
ನಮಗಂತೂ ಫ್ಲವರ್ ವಾಸ್ಗಳಂತೂ ತುಂಬಾ ಇಷ್ಟ. ಅದು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಆದರೆ ನನಗೆ ಬೇಕಿದ್ದು ಸಿಗಲಿಲ್ಲ ಇಲ್ಲಿ. ಬಟ್ ರೇಟನ್ನು ಕೂಡ ತುಂಬ ಕಡಿಮೆಗೆ ಕೊಡ್ತಿದ್ರು, ಏಕೆಂದರೆ ಅದು ಶಾಪ್ ಕ್ಲೋಸ್ ಮಾಡ್ತಾಯಿದ್ರು. ಕೆಲವ್ರು ಅನ್ಕೋಬೋದು ಇದು ಜಾತ್ರೆಲೆಲ್ಲ ಒಳ್ಳೆ ಕ್ವಾಲಿಟಿ ಸಿಗುತ್ತಾ, ಚೆನ್ನಾಗಿರಲ್ಲ ಅಂತೇಳಿ. ಇಲ್ಲ, ಆ್ಯಕ್ಚುಲಿ ಅವರು ಶಾಪಿಂದನೇ ತಂದು ಇಲ್ಲಿ ಸೇಲ್ ಮಾಡೋದು. ತುಂಬಾ ಚೆನ್ನಾಗಿತ್ತು. ಸೇಮ್ ಅಂಗಡಿಲಿ ಏನು ಸಿಗುತ್ತೆ ಅದೇನೇ ಇಲ್ಲೂ ಸಿಗ್ತಿತ್ತು. ಮಕ್ಕಳೆಲ್ಲ ಪೊಟ್ಯಾಟೊ ಸ್ಪ್ರಿಂಗ್ ಕೇಳ್ತಾ ಇದ್ರು ಅಂತೇಳಿ ಮತ್ತೆಲ್ಲರೂ ಈ ಕಡೆ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಅಂದ್ಬಿಟ್ಟು ಬಂದ್ವಿ. ಈ ಅಂಕಲ್ ಬಂದು ಮಧುಗಿರಿಯಿಂದ ಬಂದಿರೋದಂತೆ, ತುಂಬ ಚೆನ್ನಾಗಿ ಮಾಡಿಕೊಟ್ರು ನಮಗೆ. ನಮಗಂತೂ ಇದು ಟೇಸ್ಟ್ ನೋಡಿ ತುಂಬಾ ಖುಷಿ ಆಯಿತು.
ಆಯ್ ಮೇಡಮ್, ನಮ್ಮ ಮಾವ ಮಾವ ಜಿಪ್ಣ ಮಾವ ಜಿಪ್ಣ ಮಾವ ಒಂದ್ ರೂಪಾಯಿ ಖರ್ಚು ಮಾಡಲ್ಲ ಜಿಪ್ಣ.
ನಾವೆಲ್ಲ ಹಿಂದ್ಗಡೆ ಮಜ್ಜು ಆಗಿರ್ತದೆ.
ಹಾ, ಜ್ಯೋತಿ ಆಂಟಿನ್ ತೋರಿಸ್ತೀನಿ ನೋಡಿ, ತುಂಬಾ ಹತ್ರ ಆಗವ್ರೆ. ಹಾ, ಎಮರ್ಜೆನ್ಸಿ. ಹಾ, ಓಕೆ ಬಾಯ್, ಹಂಚ್ಕೊಳ್ಳಿ. ಓಕೆ ಬಾಯ್. ತಿನ್ನಿ ತಿನ್ನಿ ಅತ್ತೆ, ತಿನ್ನಿ. ಬನ್ನಿ ಹೋಗೋಣ ಅಲ್ಲಿಗೆ. ಚೆನ್ನಾಗೈತೇನಾ? ಕೊಡಿ.
ಮೂತಿ ಒರ್ಸು,
ಗದ್ದಿರೋ ಮಗ ಅಲ್ವಾ? ಒಳ್ಳೆ ಮಗ ಆಗಿದ್ರೆ ಕೇಳೋದು ಏನ್ ಗೊತ್ತಾ?
ಮೂತಿ ಒರ್ಸು, ದಡಪ್ಪನ್ ತೋರ್ಸು.
ದೊಡ್ಡಪ್ಪನ್ ತೋರ್ಸು, ದೊಡ್ಡಪ್ಪನ.
ಗದ್ದಿರೋ ಮಗ ಅಲ್ವಾ? ಅದಕ್ಕೆ ಗದ್ದಿರೋ ಮಗನೇ ಕಣ ಇವನು.
ಕತ್ಲಲ್ಲಿ ಕಾಣಿಸ್ತಾನೆ ಇಲ್ಲ.
ಏನು ಓಯ್.
Bye bye.
ಹಾಯ್ ಎಲ್ಲರೂ ಜೈಂಟ್ ವೀಲ್ ಅಲ್ಲಿ ಕೂರಕ್ ಬಂದಿದೀವಿ ಈಗ.
ಈಗೆಲ್ಲರೂ ಸರ್ಕಸ್ ಹತ್ರ ಬಂದಿದ್ದೀವಿ. ಎಲ್ಲರೂ ಬೋಟ್ ಮತ್ತು ಜೈಂಟ್ ವೀಲಲ್ಲಿ ಕೂರೋಣ ಅನ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಶರ್ವಿನ್ ಮತ್ತು ಮಕ್ಕಳನ್ನೆಲ್ಲ ಫಸ್ಟು ಇದು ಚಿಕ್ಕ ಚಿಕ್ಕ ಕಾರಲ್ಲಿ ಕೂರಿಸ್ತಾ ಇದ್ವಿ. ಬಟ್ ಈ ಇಯರಿಂದ ಅವರು ಕೂತ್ಕೊಳ್ಳಲ್ಲ, ನಮ್ಮೊಟ್ಟಿಗೆ ಬರ್ತೀವಿ ಅಂತ ಇದ್ದಾರೆ. ಈಗ ಎಲ್ಲರೂ ಬೋಟಲ್ಲಿ ಕೂರ್ಲಿಕ್ಕೆ ಹೋಗ್ತಾ ಇದ್ವಿ. ಸದ್ಯಕ್ಕೆ ಯಾರು ಎದುರ್ಕೊಳ್ತಿದ್ರೆ ಸಾಕು.
ನನ್ ಮಗ ಅಲ್ಲಿ ನೋಡ್ತಾಗ ನೋಡು, ಎಷ್ಟ್ ಧೈರ್ಯ ಅದಕ್ಕೆ.
ಅಯ್ಯಪ್ಪ, ಬೋಟಲ್ಲಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಮಕ್ಕಳಂತೂ ಯಾರು ಎದುರ್ಕೊಳ್ಳಿಲ್ಲ, ನನಗೆ ಆಶ್ಚರ್ಯ ಆಯ್ತು. ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಈಗ ನೆಕ್ಸ್ಟ್ ಜೈಂಟ್ ವೀಲ್ಗೆ ಹೋಗ್ತಾ ಇದ್ದೀವಿ. ನೋಡೋಣ ಹೇಗೆ ಎಂಜಾಯ್ ಮಾಡ್ತೀವಿ ಅಂತೇಳಿ ಎಲ್ಲರೂ.
ಹಾಯ್, ಈಗ ನೆಕ್ಸ್ಟ್ ಹೋಗ್ತಾ ಇದ್ವಿ ಜೈಂಟ್ ವೀಲ್ ಅಲ್ಲಿ ಕೂರಕ್ಕೆ. ಜೈಂಟ್ ವೀಲ್ ಜೈಂಟ್ ವೀಲ್ ಹೋಗ್ತಾ ಇದೆ. ಈಗ ಹತ್ತಿರವರು ಇಳಿಬೇಕು, ಅದ ನಂತರ ನಾವ್ ಹತ್ತೋದು.
ನಾವು ಚಿಕ್ಕವರಿದ್ದಾಗ ಇದಕ್ಕಿಂತ ದೊಡ್ಡ ದೊಡ್ಡ ಜೈಂಟ್ ವೀಲ್ ಬರೋದು. ಈ ಸಲ ತುಂಬ ಚಿಕ್ಕದು ಬಂದಿದೆ. ಮನೆಗೆ ಯಾರೇ ನೆಂಟರು ಬಂದ್ರೂ ಅವರು ಹಣ ಕೊಡ್ತಿದ್ರಲ್ಲ, ಆವಾಗ ನಾವು ಫಸ್ಟ್ ಬಂದು ಆಡ್ತಿದ್ದೆ ಒಂದು ಬೋಟು ಮತ್ತು ಇದು ಜೈಂಟ್ ವೀಲಲ್ಲಿ. ಜಾತ್ರೆಯಲ್ಲಿ ಯಾವ ವಸ್ತುಗಳನ್ನು ತಗೋತಿರ್ಲಿಲ್ಲ ನಾನಾಗ. ಬರೀ ಬಂದು ಬಂದು ಇದ್ರಲ್ಲಿ ಕೂತ್ಕೊಳ್ಳೋದು ಮತ್ತು ಹಣ ವೇಸ್ಟ್ ಮಾಡೋದು ಹಾಗೆ ಮಾಡ್ತಿದ್ದೆ. ಮತ್ತು ಮನೇಲಿ ಹೋಗಿ ನಮ್ಮ ಅಮ್ಮನ ಹತ್ರ ಚೆನ್ನಾಗಿ ಉಗಿಸ್ಕೊತಿದ್ದೆ. ಜೈಂಟ್ ವೀಲ್ ಮೇಲ್ಗಡೆ ಹೋಯ್ತಾ ಹೋಯ್ತಾ ವ್ಯೂಸ್ ಅಂತೂ ಸಖತ್ತಾಗಿ ಕಾಣಿಸ್ತಿತ್ತು. ಎಲ್ಲ ಅಂಗಡಿಗಳು ಮತ್ತು ಲೈಟಿಂಗ್ಸು, ಚರ್ಚಿದು ಚರ್ಚದು ಗೋಪುರ ಎಲ್ಲ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ನಾವಂತೂ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಕ್ಕಳು ಕೂಡ ಇದೆ ಫಸ್ಟ್ ನಾವು ನಮ್ಮ ಜೊತೆ ಕೂರಿಸ್ಕೊಂಡಿದ್ದು, ನಮಗೂ ಖುಷಿ ಆಯ್ತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇನ್ನೆಲ್ಲರೂ ಜಾತ್ರೆಯಲ್ಲೆಲ್ಲ ಸುತ್ತಕೊಂಡು ಈಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಮನೆ ಹತ್ರ ಬಂದರೆ ನಮ್ಮ ಮನೆ ಹತ್ರ ಇನ್ನೂ ನಮ್ಮ ಮನೆಯವರು ಆರ್ಕೆಸ್ಟ್ರಾ ಮಾಡ್ಕೊಂಡು ಕೂತಿದ್ರು. ಅಲ್ಲೊಬ್ಬರು ಕಸ್ಟಮರ್ ಬಂದಿದ್ರು ಊಟ ಮಾಡಲಿಕ್ಕೆ ಅಂತೇಳಿ. ಅವರು ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ರು ಅನ್ಸುತ್ತೆ. ಅವ್ರು ಆಡ್ತಿದ್ನ ನೋಡಿಕೊಂಡು ಅವರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಅವೇ
ಇವತ್ತು
ಜಾರ್ಗಿರ್ ಬಿದ್ಬಿಟ್ಟತ್ತು ಕಣೆ ಮ್ಯಾಟ್ ಮೇಲೆ.
ಹಾಗೆ ಜಾತ್ರೆಯಲ್ಲಿ ಏನೇನು shopping ಮಾಡಿದೆ ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದೊಂದು ಒಗ್ಗರಣೆ ಹಾಕ್ಲಿಕ್ಕೆ ಒಂದು ಸಣ್ಣದೊಂದು ಬೌಲ್ ತಗೊಂಡೆ. ಇದೊಂದು ತುಂಬಾ ಚೆನ್ನಾಗಿದೆ. ನನ್ನ ಹತ್ರ ಸ್ವಲ್ಪ ದೊಡ್ಡದಿತ್ತು, ಆದ್ರೆ ಚಿಕ್ಕದ್ ಬೇಕಿತ್ತು. ಆ, ಇಲ್ಲೂ ಸಿಗುತ್ತೆ, ಬಟ್ ಅಲ್ಲಾದ್ರೆ ಜಾತ್ರೆಯಿಂದ ತಂದಿದ್ದಂತ ಒಂದು ಖುಷಿ, ಮತ್ತೆ ಸ್ವಲ್ಪ ಕಡಿಮೆಗೆ ಸಿಗುತ್ತಲ್ಲ ಅಂದ್ಬಿಟ್ಟು ಅಲ್ಲಿಂದ ತಂದೆ. ಮತ್ತೆ ಇದೊಂದು ಪಿಂಗಾಣಿದೊಂದು ಬೌಲ್ ತಗೊಂಡೆ, ಇದು ಉಪ್ಪು ಹಾಕ್ಲಿಕ್ಕೆ. ಒನ್ ಕೆ ಜಿದಿದು. ಆ್ಯಕ್ಚುಲಿ ನಾನು ಇಲ್ಲಿ ಕೇಳಿದಾಗ ಫೋರ್ ಹಂಡ್ರೆಡ್ ಸಮಥಿಂಗ್ ಹೇಳಿದ್ರು. ಇದಕ್ಕೆ ಜಸ್ಟ್ ನಾವು ಅಲ್ಲಿ ಟೂ ಹಂಡ್ರೆಡ್ ಕೊಟ್ವಿ, ಟೂ ಫಿಫ್ಟಿ ಏನು ಹೇಳಿದ್ರು, ನಾವು ಟೂ ಹಂಡ್ರೆಡ್ ಕೊಟ್ವಿ. ತುಂಬ ಚೆನ್ನಾಗಿದೆ, ಉಪ್ಪು ಹಾಕ್ಲಿಕ್ಕೆ ಆಗುತ್ತೆ ಅಂದ್ಬಿಟ್ಟು ತಗೊಂಡು ಬಂದೆ ಇದನ್ನ.
ಒಂದು ಕೆ ಜಿ ಉಪ್ಪನ್ನ ಆರಾಮ್ಸೆ ಸ್ಟೋರೇಜ್ ಮಾಡ್ಬೋದು ಇದರಲ್ಲಿ. ಮತ್ತು ಇದೊಂದು ಇಕ್ಳ ತಗೊಂಡೆ. ಅಂದರೆ ಅಲ್ಲಿ ನೂರು ರೂಪಾಯಿಗೆ ಮೂರು, ಏನು ಬೇಕಾದ್ರೂ ತೊಗೋಬೋದಿತ್ತು. ಹಾಗಾಗಿ ಇವೆರಡು ತಗೊಂಡೆ, ಬೀಟರ್ ಮತ್ತು ಇದನ್ನ. ನೆಕ್ಸ್ಟ್ ಇದು ಬ್ರೇಕ್ಫಾಸ್ಟಿಗೆ ಅಂದ್ಬಿಟ್ಟು ಪ್ಲೇಟ್ಸ್ಗಳು ತೊಗೊಂಡೆ. ಅಲ್ಲಂತೂ ಪ್ಲೇಟ್ಸು ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾನು ಜಾತ್ರೆನೇ ವೆಯ್ಟ್ ಮಾಡ್ತಾ ಇರ್ತೀನಿ ಅಲ್ಲಿ ಪ್ಲೇಟ್ಸ್ ತೊಗೊಳ್ಳೋಕ್ಕೆ.
ಆದರೆ ನಾನು ಟೂ ಡೇಸ್ ಆದಮೇಲೆ ಹೋಗಿದ್ದಲ್ವ, ಸ್ವಲ್ಪನೇ ಕಲೆಕ್ಷನ್ಸ್ ಇತ್ತು, ಎಲ್ಲ ಖಾಲಿ ಆಗಿಬಿಟ್ಟಿದ್ದು. ಫಸ್ಟೇನೆ ಹೋದರೆ ತುಂಬ ಕಲೆಕ್ಷನ್ಸ್ ಇರುತ್ತೆ, ಚೆನ್ನಾಗಿರುತ್ತೆ ಅಲ್ಲಿ. ಮತ್ತು ಪ್ಲೇಟ್ಸ್ ಎಲ್ಲ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಲಾಸ್ಟ್ ಇಯರು ನನ್ನ ಹಸ್ಬೆಂಡ್ ಮೂರು ಪ್ಲೇಟ್ಸ್ ತಂದಿದ್ರು, ಅದಂತೂ ತುಂಬ ಚೆನ್ನಾಗಿತ್ತು. ಅವರು ಟೂ ಡೇಸ್ ಆದಮೇಲೆ ಹೋಗಿದ್ದಕ್ಕೆ ಅವ್ರಿಗೆ ಬರೀ ಮೂರೇ ಸಿಕ್ಕಿತ್ತು. ಈ ಇಯರ್ ಆದ್ರೂ ತೊಗೊಂಡು ಬರೋಣ ಅಂದ್ಬಿಟ್ಟು ನಾನು ಹೋದೆ, ಬಟ್ ನನಗೆ ಕಲೆಕ್ಷನ್ ಸಿಗಲಿಲ್ಲ. ಬಾಳೆ ಎಲೆ ಸಿಕ್ತು, ಇರಲಿ ಬಿಡು, ಏನಾದರೂ ವ್ಲಾಗ್ಸ್ ಎಲ್ಲ ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಬಾಳೆ ಎಲೆ ಮೇಲೆ ತಿಂಡಿ ಹಾಕ್ಲಿಕ್ಕೆ ಅಂದ್ಬಿಟ್ಟು ತಗೊಂಡೆ. ಸಿಂಪಲ್ ಆಗಿ ಚೆನ್ನಾಗಿದೆ ಅಂತ ಹೇಳಿ. ಇದು ಟೋಟಲಿ ಒಂದು ಆರು ಪ್ಲೇಟ್ಸ್ ಇದೆ. ಇದಕ್ಕೆ ನಾವು ತ್ರೀ ಹಂಡ್ರೆಡ್ ಕೊಟ್ವಿ. ಸೇಮ್ ಪ್ಲೇಟ್ನ ನಾನು ವೆಲಂಗಣಿ ಹೋಗಿದ್ದೆ ರೀಸೆಂಟಾಗಿ ಮೇ ಮಂತಲ್ಲಿ. ಅಲ್ಲಿ ಕೇಳಿದಾಗ ಇದು ಒನ್ ಟ್ವೆಂಟಿ ರುಪೀಸ್ ಹೇಳಿದ್ರು. ಕೆಲವು ಕಡೆ ಹಂಡ್ರೆಡ್ ರುಪೀಸ್ ಆಗಿ ಕೂಡ ಮಾರ್ತಾರೆ. ಸೊ ನನಗೆ ತುಂಬ ಕಡಿಮೆಗೇನೆ ಸಿಕ್ತು ಅನಿಸ್ತು. ಮತ್ತು ಇದೊಂದು ಬ್ಯಾಗ್ ತೊಗೊಂಡೆ. ಇದಂತೂ ಸಖತ್ ಕ್ಯೂಟ್ ಆಗಿದೆ, ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಅಲ್ಲಿ ಬ್ಯಾಗ್ಸ್ ಎಲ್ಲ ಅಷ್ಟೇ ತುಂಬ ಕಡಿಮೆಗೆ ಸಿಗುತ್ತೆ. ಇದು ಏನು ನೋಡ್ತಿದ್ದೀರಾ ನೋಡಿ, ಡೈಮಂಡ್ ಶೇಪಲ್ಲಿ. ಅದಂತೂ ತುಂಬ ದೂರಕ್ಕೆ ಒಂಥರ ಶೈನಿಂಗ್ ಆಗಿ ಹೊಳಿತಿತ್ತು, ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಇರಲಿ ಅಂದ್ಬಿಟ್ಟು ತಗೊಂಡೆ ಇದು. ಇದು ಜಸ್ಟ್ ಒಂದು ಟೂ ಫಿಫ್ಟಿ ರುಪೀಸ್ ಅಷ್ಟೇ ಕೊಟ್ಟಿದ್ದು ನಾವು. ಇದನ್ನ ನಾವು ಆನ್ಲೈನಲ್ಲಿ ತಗೋತೀವಿ ಅಂದರೆ ಇದಕ್ಕಿಂತನೂ ಕಾಸ್ಟ್ಲಿ ಇದೆ. ಹಾಗೆ ನಾನು ಒಂದು ಫೈವ್ ಇಯರ್ಸ್ ಬ್ಯಾಕ್ ಒಂದು ವ್ಯಾನಿಟಿ ಬ್ಯಾಗ್ ತಗೊಂಡಿದ್ದೆ ಟೂ ಹಂಡ್ರೆಡ್ ರುಪೀಸ್ಗೆ. ಅದನ್ನ ನಾನು ಇನ್ನೂ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಿದೆ. ಕೆಲವ್ರು ಅನ್ಕೋತಾರೆ ಈ ಜಾತ್ರೆಲೆಲ್ಲ ಚೆನ್ನಾಗಿರೋದು ಸಿಗುತ್ತಾ, ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ. ಇಲ್ಲ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ವಸ್ತುಗಳು ತಗೊಂಡ್ರೆ ಅವರು ಸೇಮ್ ಅಂಗಡಿಯಿಂದನೇ ತಂದು ಅಲ್ಲಿ ಟೆಂಟ್ ಹಾಕೊಂಡು ಮಾರೋಂಥದ್ದು ಅದು. ಇನ್ನೊಂದು ಏನಂದ್ರೆ ಅಲ್ಲಿ ಜಾತ್ರೆಗಳಲ್ಲಿ ತಗೊಂಡ್ರೆ ನಮ್ಗೆ ಶಾಪಿಗಿಂತ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಈವನ್ ಬಾರ್ಗೇನ್ ಕೂಡ ಮಾಡ್ಬೋದು. ನಾನ್ ಬಾರ್ಗೇನ್ ಮಾಡದೆ ಯಾವ ವಸ್ತುಗಳನ್ನು ತಗೊಳ್ಳಲ್ಲ. ಬಾರ್ಗೇನ್ ಮಾಡೋದು ಎಲ್ಲ ಹೆಣ್ಮಕ್ಳು ಜನ್ಮಸಿದ್ಧ ಹಕ್ಕಲ್ವಾ.
ಎಡ್ವಿನ್ ನೋಡ್ತಾ ಇದ್ದಾನೆ, ನಮ್ಮ ಮಮ್ಮಿ ನನಗೇನು ತಂದಿಲ್ವಾ ಅಂತ. ಅವ್ನು ಆ್ಯಕ್ಚುಲಿ ಆಟ ಸಾಮಾನಲ್ಲಿ ಆಟ ಆಡೋದೇ ಎಲ್ಲ ತುಂಬ ಕಡಿಮೆ, ಆದರೂ ಅವ್ನಿಗೊಂದು ಸ್ಲೇಟ್ ತೊಗೊಂಡ್ವಿ. ಮತ್ತೆ ಶರ್ವಿನ್ ಒಂದು ಹೆಲಿಕಾಪ್ಟರ್ ತೊಗೊಂಡ. ಅದು ಹೆಲಿಕಾಪ್ಟರ್ ಮಂಗಳೂರುವರೆಗೂ ರೀಚೇ ಆಗಲಿಲ್ಲ. ಮಂಗಳೂರು ಬರೋಕ್ಕೆ ಮುಂಚೆ ರೆಕ್ಕೆ ಎಲ್ಲ ಕಟ್ ಮಾಡಾಕ್ಬಿಟ್ಟ.
ಹಾಗೆ ನೋಡಿ, ಇದು ಗ್ಲಾಸಸ್ ಕೂಡ ತಗೊಂಡೆ. ನನ್ನ ಹತ್ರ ಈ ಜ್ಯೂಸ್ ಗ್ಲಾಸಸ್ ಎಲ್ಲ ಬಂದು ತುಂಬಾ ದೊಡ್ಡ ದೊಡ್ಡದಿತ್ತು. ಮನೆಗೆ ಯಾರೇ ಬಂದ್ರು ಕೊಟ್ಟಾಗ ಅದ್ರಲ್ಲಿ ದೊಡ್ಡ ಗ್ಲಾಸಲ್ಲಿ ಬೇಡ, ಚಿಕ್ಕ ಗ್ಲಾಸಲ್ಲಿ ಕೊಡಿ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಇದೊಂದು ಚಿಕ್ಕದಾಗಿರ್ಲಿ ಅಂದ್ಬಿಟ್ಟು ತಗೊಬಂದೆ. ಇದು ನೂರು ರೂಪಾಯಿಗೆ ನಾಲ್ಕು. ನಾವು ಎಂಟು ಗ್ಲಾಸಸ್ ತಗೊಂಡೆ, ಮತ್ತೆ ಒಂದು ಎಕ್ಸ್ಟ್ರಾ ಕೊಡಿ ಅಂದ್ಬಿಟ್ಟು, ಯಾಕೆಂದ್ರೆ ಒಂದೇ ಅಂಗಡಿಲಿ ನಾವು ತುಂಬಾ ತಗೊಂಡಿದ್ದಲ್ಲ, ಹಾಗೆ ಒಂದು ಎಕ್ಸ್ಟ್ರಾ ಅವರೇ ಕೊಟ್ಟರು. ತುಂಬಾ ಚೆನ್ನಾಗಿದೆ ಗ್ಲಾಸಸ್ ಎಲ್ಲ.
ಎಡ್ವಿನ್ ಆಗಲೇ ಗ್ಲಾಸ್ ತೊಗೊಂಡು ಜ್ಯೂಸ್ ಕೂಡ ಕುಡಿತೀನಿ ಅಂತವನೇ, ಮೂಗಲ್ಲಿ ಬೇರೆ ಸುರಿತೈತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ವ್ಲಾಗ್ಸ್ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋಬೇಕನ್ಸುತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Be happy, no B P. Thank you for watching.